ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ, ಉತ್ತರದಿಂದ ದಕ್ಷಿಣಕ್ಕೆ ಜೀವನ ಇಲ್ಲಿ ಬಂದಾಗ, ಇಲ್ಲಿ ಕಟ್ಕೊಂಡಾಗ, ಇಲ್ಲಿ ಸಾಗಿದಾಗ ಯಾವತ್ತಾದರೂ ಸಾಕು ಅಂತ ಅನ್ಸಿತ್ತ ಅಮ್ಮನಿಗೆ?
ಇವತ್ತಿಗೆ ಸಾಕು ಅನಿಸ್ತಾ ಇದೆ ಅವ್ರಿಗೆ. ಯಾಕೆಂದರೆ ಅಷ್ಟೊಂದೆಲ್ಲ ತ್ಯಾಗ ಮಾಡಿ, ಅಷ್ಟೊಂದೆಲ್ಲ ಹೋರಾಟ ಮಾಡಿ, ಆ್ಯಕ್ಚುಲಿ ಅವರು ಮದುವೆ ಮಾಡ್ಕೊಳ್ಳೋಕೆ ಎಷ್ಟು ಹೋರಾಟ ಮಾಡಿದ್ರು ಅಂದರೆ you will be shocked. ಯಾಕೆಂದರೆ ಅವರು ತುಂಬ ಸಣ್ಣ ವಯಸ್ಸಲ್ಲಿ ಮದುವೆ ಆಗ್ತಾರೆ, 16, 16.5. So legal marriage ಅಲ್ಲ ಅದು. ಸೊ ಅದಾದಮೇಲೆ ಕೋರ್ಟಲ್ಲಿ ಅವ್ರಿಗೆ ರಿಮ್ಯಾಂಡ್ ರೂಮಲ್ಲಿ ಹೋಗಬೇಕು ಅಂತ ಹೇಳ್ತಾರೆ. ರಿಮ್ಯಾಂಡ್ ಹೋಮಲ್ಲಿ ಇಟ್ಟಿರ್ತಾರೆ ಅವ್ರನ್ನ ಫ್ಯೂ ಮಂತ್ಸ್, 3 ತಿಂಗಳು. ಅಮ್ಮ ನನ್ನ ಕತೆಗಳು ಹೇಳ್ತಾರೆ ಇದೆಲ್ಲ. ಆ ರಿಮ್ಯಾಂಡ್ ಹೋಮಲ್ಲಿ ಹೇಗಿತ್ತು ಅಂತ ಅಂದರೆ ಎಲ್ಲ ಬೇರೆ ಬೇರೆ ಥರ, ಅಲ್ಲಿ ಬೇರೆ ಬೇರೆ ಥರ ಸಿಚುವೇಶನ್ದಲ್ಲಿರೋ ವ್ಯಕ್ತಿಗಳು, ತುಂಬ ಒಂದು ಗಾಬರಿ ಆಗುವಂಥ ಸಿಚುವೇಶನಲ್ಲಿ ವಾತಾವರಣ. ಬರೀ ಒಂದು ಗೋಡೆ ಕಾಣಿಸುತ್ತಂತೆ ಅವ್ರಿಗೆ, ಒಂದು ಬಿಳಿ ಗೋಡೆ. ಆಮೇಲೆ ಒಂದು ಚಿಕ್ಕದಲ್ಲಿ ಒಂದು ತೂತಿರುತ್ತಂತೆ, ಅಲ್ಲಿಂದ ಲೈಟ್ ಬರ್ತಾ ಇರುತ್ತಂತೆ. 3 ತಿಂಗಳು ಏನು ಎರಡೇ ಎರಡು ಸೀರೆ ಇರುತ್ತಂತೆ ಅಷ್ಟೇ ಅಲ್ಲಿ. ಸ್ನಾನ ಅದು ಇದು ಎಲ್ಲ ಏನೂ ಇಲ್ಲ. ಅವ್ರು ಹೇಳ್ತಾರೆ, ನನ್ಗೆ ಗೊತ್ತೇ ಇಲ್ಲ ಅದನ್ನೆಲ್ಲ ನಾನು ಹೇಗೆ ಸಹಿಸ್ಕೊ ಬಂದೆ ಅವತ್ತು ಅಂತ. ಅದಾದಮೇಲೆ ಕೋರ್ಟ್ ಹೇಳುತ್ತೆ ಅವ್ರಿಗೆ, ನೀವು ಫಾಸ್ಟರ್ ಪೇರೆಂಟ್ಸು, ನಿಮಗೆ ಬೇರೆ ದತ್ತು ತಂದೆ ತಾಯಿಗೆ ಅವ್ರನ್ನ ಅಪಾಯಿಂಟ್ ಮಾಡ್ತಾರೆ. ಆನಂತರ ತುಂಬ ಕಷ್ಟಗಳು. ನಮ್ಮ ತಾಯಿ ಹುಟ್ಟು ಬೆಳೆದಿದ್ದು ಬೆಂಗಳೂರಲ್ಲಿ, ಬಟ್ ಆ ಸಣ್ಣ ವಯಸ್ಸಲ್ಲಿ ಮದುವೆ ಆಗಿ ಊರಿನಲ್ಲಿ ತೆಂಗಿನಕಾಯಿ ತೋಟ, ಅಲ್ಲಿ ವಾಟರ್ ಮೆಲನ್ನ ಬೆಳೀತಾಯಿದ್ರು, ಕಲ್ಲಂಗಡಿಯನ್ನ ಬೆಳೀತಾಯಿದ್ರು. ಅದೆಲ್ಲ ಜೀವನ. ನೀವು ಯೋಚನೆ ಮಾಡಿ, ಒಬ್ಬರು ಹೆಣ್ಣು ಎಲ್ಲ ಇಲ್ಲಿ ಹುಟ್ಟು ಬೆಳೆದು ಮೌಂಟ್ ಕಾರ್ಮಲಲ್ಲಿ ಓದ್ತಾ ಇದ್ದಾರೆ. ಏನೋ ಅವ್ರಿಗೇನೇನು ಕನಸುಗಳು, ಯಾಕಂದರೆ ತುಂಬ ಇಂಟೆಲಿಜೆಂಟ್ ನಮ್ಮ ತಾಯಿ, ಡಾಕ್ಟ್ರ್ ಆಗಬೇಕು, ತುಂಬ ಕನಸುಗಳಿತ್ತು. ಆ್ಯಂಡ್ ಟಾಪ್ ಸ್ಟೂಡೆಂಟ್. ಅಲ್ಲೋಗಿ ಬಿತ್ತನೆ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಏನಂತಾರಲ್ಲ ನಮಗೆ ಒಲೆ ಹಾಕಿ ಅಲ್ಲಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ. ಮುದ್ದೆ ಅಂದರೆ ನಮ್ಮ ತಾಯಿಗೆ ಗೊತ್ತಿಲ್ಲ ಏನು ಅಂತ ಅವಾಗ.
ಹ್ಞೂ ಹ್ಞೂ ಹ್ಞೂ
ಬಟ್ ಎಲ್ಲರಿಗೂ ಅಷ್ಟೇ ಪ್ರೀತಿ ನಮ್ಮ ತಾಯಿ ಅಂದರೆ, ಅಷ್ಟೇ ಗೌರವ. ತುಂಬ ಒಂಥರ ಮಕ್ಕಳ ಮನಸ್ಸು ಅವ್ರದ್ದು.
ಹ್ಞೂ ಹ್ಞೂ
ಯಾರಿಗಾರು ದುಃಖ ಆಗ್ತಾಯಿದ್ರೆ ಸ್ಪಂದಿಸೋದು, ಆ ಥರ. ಚಿಕ್ಕ ವಯಸ್ಸಲ್ವಾ, ಅಲ್ಲಿ ತುಂಬ ಅವ್ರಿಗೂ ಇಷ್ಟ ಆಯಿತು. ಒಂದು ಒಳ್ಳೆಯ ಬಾಂಧವ್ಯನೂ ಬೆಳೀತು. ಇವತ್ತಿಗೂ ಊರಿಗೆ ಹೋದರೆ ಎಲ್ಲರಿಗೂ ಎಷ್ಟು ಖುಷಿ ಆಗುತ್ತೆ ನಮ್ಮ ತಾಯಿ ನೋಡಿ. ಯಾಕಂದರೆ ತುಂಬ ದೀರ್ಘಕಾಲದ ನಂತರ ನಮ್ಮ ತಾಯಿ ಹೋಗ್ತಾ ಇರೋದು. ಎಲ್ಲೋ ಒಂದು ಕಡೆ ಬೇಡ ಅಂತ ಆಚೆನೇ ಇದ್ರು, ಬಟ್ ಇವತ್ತು ಹೋಗ್ತಾ ಇದ್ದಾರೆ. ಬಟ್ ಉತ್ತರ ಧ್ರುವದಿಂದ ದಕ್ಷಿಣ ಬಗ್ಗೆ ಹೇಳ್ಬೇಕು ಅಂತ ಅಂದರೆ ಅದು ಅವ್ರ ಕಥೆನೇ ಅದು.
ಎಸ್, ಅಮ್ಮ ಕೂಡ ಚಿಕ್ಕ ವಯಸ್ಸಲ್ಲೇ ಭಾಳಷ್ಟು ಕಷ್ಟಗಳನ್ನ ಪಟ್ಟರು, ಭಾಳಷ್ಟು ನೋವನ್ನು ಅನುಭವಿಸಿದ್ರು. ಬಟ್ ಅವರ ಹಠ, ಛಲ, ಅವರ ನಿರ್ದೇಶನ, ಅವ್ರ ಬದುಕಲ್ಲಿ ಒಂದು ಹಾದಿ ಹಾಕ್ಕೊಟ್ಟಿದ್ದಾರೆ, ಹಿಂಗಿರಬೇಕು ಅಂತ. ಹಿಂಗೆ ಹೋಗ್ತಿದ್ದೀರಿ, ನಡೀತಾ ಇದ್ದೀರಿ.
ಬಟ್ ಆದರೂ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರೂ ಕೇಳ್ತಿರ್ತಾರೆ, ನಿಶಾ ಅವ್ರ ಮದುವೆ ಯಾವಾಗ ಅಂತ.
<laughs> ನಾನು ನಿಮ್ಗೇನು ಹೇಳಿ, ಮತ್ತೆ ಮತ್ತೆ ಅದೇ ಹೇಳಬೇಕು ನಾನು.
ಹ್ಞೂ,
ಯಾಕೆಂದರೆ ಇದೆಲ್ಲ ನಿರ್ಧಾರಗಳು ನಿಮ್ಮ ಕೈಯಲ್ಲಿ ಇರಲ್ಲ. ಬಟ್ ಏನಂದರೆ ಅಮ್ಮ ಹೇಳೋದು ಫಸ್ಟು ಒಂದು ಭದ್ರತೆ ಇರಬೇಕು ಜೀವನದಲ್ಲಿ.
ಭದ್ರತೆ. ಹ್ಞೂ,
ಮದುವೆ ಅನ್ನೋದು ಸಹಜ, ಎಲ್ಲರೂ ಮಾಡ್ಕೊತಾರೆ. ಒಂದು ಸ್ವಲ್ಪ ಮೇಲೆ ಕೆಳಗೆ ಆಗೋದು ಸಮಯ ಅಂತ ಬಂದಾಗ. ಸೊ ನೋಡೋಣ ಏನಾಗುತ್ತೆ ಅಂತ.
ತಮ್ಮನ ಬಗ್ಗೆ ಏನು ಹೇಳ್ತೀರಿ?
ತಮ್ಮನ ಬಗ್ಗೆ ತುಂಬ ಟ್ಯಾಲೆಂಟೆಡ್ ಹುಡುಗ.
ಓಕೆ.
ಎಲ್ಲೋ ಒಂದು ಕಡೆ ಅವನಿಗೆ ಸಿಕ್ಕಬೇಕಾಗಿದ್ದ ಸಪೋರ್ಟ್ ಸಿಕ್ಕಿಲ್ಲ. ನಾನು ನಿಮ್ಗೆ ಹೇಳ್ದಲ್ಲ, ಹೆಣ್ಮಕ್ಳಿಗೆ ಎಷ್ಟು ಕಷ್ಟನೋ ಗಂಡು ಮಕ್ಳಿಗೂ ಅಷ್ಟೇ ಕಷ್ಟ.
ಹ್ಞೂ,
ಪ್ರೀತಿ ಇಲ್ಲದೆ ಬೆಳೆಯೋಕ್ಕೆ ಎಲ್ಲರಿಗೂ ಕಷ್ಟ. ಬೀಜನ ನಾವು ನೆಟ್ಟಾಗ ಅದು ಒಂದು ಗಿಡ ಆಗೋವರೆಗೂ ಅದಕ್ಕೆ ಎಷ್ಟು ನಾವು ಪ್ರೊಟೆಕ್ಷನ್ ಕೊಡ್ತೀವಿ. ಅದಕ್ಕೆ ಜಾಸ್ತಿ ನೀರು ಹಾಕ್ಬಾರ್ದು, ಜಾಸ್ತಿ ಬಿಸಿಲು ಬೀಳಬಾರ್ದು, ಜಾಸ್ತಿ ಗೊಬ್ಬರನೂ ಬೀಳಬಾರ್ದು, ಎಲ್ಲದಕ್ಕೂ ಒಂದು ಪ್ರಪೋರ್ಷನ್ ಅಂತ ಇರುತ್ತೆ.
ಹ್ಞೂ
ಅದೊಂದು ಗಿಡ ಆದಮೇಲೆ ಅದಾಗದೇ ಬೆಳ್ಕೊಂಡು ಹೋಗುತ್ತೆ.
ಹ್ಞೂ
ಬಟ್ ಆ ಸಮಯದಲ್ಲಿ ನಿಮಗೆಲ್ಲ ನೀರು, ಆ ಬೆಳಕು ಎಲ್ಲ ಜಾಸ್ತಿ ಕಮ್ಮಿ ಆದಾಗ ಕಷ್ಟಗಳು ಒಳಗಡೆ ತುಂಬ ಜಾಸ್ತಿ ಆಗುತ್ತೆ. ಸೊ ಅದು ನಮ್ಮಿಬ್ಬರಿಗೂ ನಾವು ಅನುಭವಿಸ್ತಾ ಇದ್ದೀವಿ, ಅನುಭವಿಸಿದ್ದೀವಿ. ಬಟ್ ಒಂದು ಲೆವೆಲಿಗೆ ನಮ್ಗೆ ಅದು ಅರ್ಥ ಆಗ್ಬಿಟ್ಟಿದೆ ಇವಾಗ. ಅದನ್ನು ಬದಲಾವಣೆ ಮಾಡ್ಕೋಬೇಕು, ಅದನ್ನು ನಾವು ಶಕ್ತಿ ಮಾಡ್ಕೋಬೇಕು ಅಂತ. ಸೊ ನನಗನ್ಸುತ್ತೆ ಮುಂದೆ ಹೋಗ್ತಾ ಅವನು ಒಂದು ದೊಡ್ಡ ಉದಾಹರಣೆ ಆಗ್ತಾನೆ, ಮಕ್ಕಳಿಗೆ ಒಂದು ಮಾದರಿ ಆಗ್ತಾನೆ, ಹೀಗಿದ್ರೂ ಹೀಗೆ ಮಾಡಬಹುದು ಅಂತ.
ಹ್ಞೂ
ಆದರೆ ಅವನ ಬಗ್ಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಅವ್ನು ತುಂಬ different compare to other people.
ಹ್ಞೂ.
ಯಾಕೆಂದರೆ ಅವನು ತುಂಬ ಸೆನ್ಸಿಟಿವ್ ಹುಡುಗ, ತುಂಬ ರಫ್ ಆ್ಯಂಡ್ ಟಫ್ ಹುಡುಗನ ನಾವು ನೋಡ್ತೀವಿ ಇವತ್ತು. ಆದರೆ ಅವನು ತುಂಬ ಕಾನ್ಷಿಯಸ್ ಸೆನ್ಸಿಟಿವ್ ಹುಡುಗ. ಅಂದರೆ ಎಲ್ಲೂ ಒಂದು ಕಡೆ ದುರುಪಯೋಗ ಮಾಡಬಾರ್ದು, ಪ್ರಾಣಿಗಳಂದರೆ ತುಂಬ ಇಷ್ಟ, ಈ ಥರ ಮಕ್ಳುಗಳನ್ನ ತುಂಬ ಇಷ್ಟ, ಆ ಥರ ಸೆನ್ಸಿಟಿವ್ ಆಗಿ ಬೆಳೆದಿರೋ ಹುಡುಗ. ಸೊ ನಾನು actually I am very curious, ಇದೆಲ್ಲನೂ ಉಪಯೋಗಿಸ್ಕೊಂಡು ಅವ್ನು ಏನು ಮಾಡ್ತಾನೆ ಮುಂದೆ ಅಂತ ನಾನು I am also looking forward.
ಜೊತೆಗೆ ನಿಶಾ ಅವರ ಶಕ್ತಿ, ಎಡ ಮತ್ತು ಬಲ, ಅಮ್ಮ ಮತ್ತು ತಮ್ಮ ಇಬ್ಬರು ಕೂಡ. ಅದಾದಮೇಲೆ ನೀವೇ ಹೇಳಿದ್ರಿ ಹೀಗೆ ಇರಬೇಕು ಹಾಗೇ ಆಗಬೇಕು ಅನ್ನೋದು ಯಾವುದು ಇದಿಲ್ಲ, ಒಳ್ಳೆ ರೀತಿ ಜೀವನ ಮಾಡಬೇಕು ಅನ್ನೋ ಭರವಸೆನ ಇಟ್ಕೊಂಡಿದ್ದೀರಿ. ಒಳ್ಳೆ ರೀತಿ.
ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು. ಆಮೇಲೆ ನನ್ನ ಜೀವನದಿಂದ
ಹ್ಞೂ
ಈ ಪ್ರಪಂಚಕ್ಕೆ,
ಹ್ಞೂ
ಕರ್ನಾಟಕ, ನಮ್ಮ ಭೂಮಿ ತಾಯಿ ಏನು ಹೇಳ್ತೀವಿ, ನನ್ನ ಏನು ಋಣ ಇದೆ ಅದನ್ನು ನಾನು ತುಂಬ ಒಳ್ಳೆ ರೀತಿಯಲ್ಲಿ ನಿಭಾಯಿಸಬೇಕು ಅಂತ.
ಹ್ಞೂ ನನಗೆ ಭಾಳ ಅನಿಸಿದೆ, ಹೆಣ್ಮಕ್ಳು ಏನೇನು ಸಮಸ್ಯೆ ಫೇಸ್ ಮಾಡ್ತಿದ್ದಾರೆ, ಗಂಡ್ಮಕ್ಳು ಕೂಡ ಸಮಸ್ಯೆನ ಫೇಸ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಜೊತೆ ಜೊತೆಯಲ್ಲಿ ಕೂಡ ಆ ಸಂಸ್ಥೆ ಮೂಲಕ ಸಮಸ್ಯೆಗೆ ಪರಿಹಾರ ಹುಡ್ಕೋ ಕೆಲಸ, ಸಾಂತ್ವನನ ಪರಿಹಾರ ಹುಡುಕ್ತಾ ಇದ್ದೀರಾ.
ನಾನು ಹೆಣ್ಮಕ್ಳಿಗೊಂದು ವಿಷಯ ಇಲ್ಲ ಇಲ್ಲ ಪರಿಹಾರ.
ಪರಿಹಾರ.
ನಾನು ನಾನು ಪರಿಹಾರದ ಸಂಕೇತ. ಯಾಕೆ ನಾನು ಪರಿಹಾರ ಬೇಕು, ನಾನು ನನ್ನ ಲೈಫಲ್ಲೂ ಪರಿಹಾರ ಹುಡುಕ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೊ ಅದರಲ್ಲೂ ಪರಿಹಾರನೇ. ಯಾಕೆಂದರೆ ಎಲ್ಲೋ ಒಂದು ಕಡೆ ಇವಾಗ ಸಾವಿತ್ರಿಬಾಯಿ ಫೂಲೆ, ಜ್ಯೋತಿರ್ಬಾಯಿ ಫೂಲೆ, ಸೊ ಇವರೆಲ್ಲ ಒಂದು ಸಮಯದಲ್ಲಿ 1840s 50s education movement start ಮಾಡ್ತಾರೆ ಹೆಣ್ಮಕ್ಳಿಗೆ.
ಹ್ಞೂ
ಅವತ್ತು ಅವರ ಹೋರಾಟ ಮಾಡದೆ ಹೋಗಿದ್ರೆ ಇವತ್ತು ನಮ್ಮೆಲ್ಲರಿಗೂ ವಿದ್ಯಾಭ್ಯಾಸ ಇರ್ತಾ ಇರಲಿಲ್ಲ.
ಹ್ಞೂ
ಅವತ್ತು ಆ ಹೋರಾಟ ಶುರು ಮಾಡಿದ್ರು, ಇವತ್ತು ನಾವೆಲ್ಲ ಎಜುಕೇಟೆಡು, ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಸೊ ಎಲ್ಲೋ ಒಂದು ಕಡೆ ಸಮಯ ಸಮಯಕ್ಕೂ ಯಾವುದೋ ಒಂದು ಹೋರಾಟದಿಂದನೇ ಬದಲಾವಣೆ ಆಗೋದು. ಸೋಷಿಯಲ್ ರಿಫಾರ್ಮ್ ಬೇಕು, ಅದೆಲ್ಲರೂ ಮಾಡ್ತಾ ಇದ್ದಾರೆ, ನೀವು ಮಾಡ್ತಾ ಇದ್ದೀರಾ.
ಹ್ಞೂ
ದೊಡ್ಡ ರಿಫಾರ್ಮ್ ಏನಂತ ಅಂದರೆ ಇವತ್ತಿಗೆ ರಿಫಾರ್ಮ್ ಆಚೆ ಅಲ್ಲ, ಮೈಂಡ್ಸೆಟ್ಟಲ್ಲಿ ರಿಫಾರ್ಮ್ ಬೇಕು. ಜನರ ಮನಸ್ಸಲ್ಲಿ, ಹೌದು, ಅವರ ಯೋಚನೆ ಮಾಡೋ ರೀತಿ ಬದಲಾಗಬೇಕು.
ಮನಸ್ಥಿತಿ ಬದಲಾಗಬೇಕು.
ಅವಾಗ ಇವಾಗ ಎಲ್ಲರೂ ಹೇಳ್ತಾರಲ್ಲ, ಎಲ್ಲ ಬದಲಾವಣೆ ಆಚೆ ಕಡೆಯಿಂದ ಆಗಿ ಸಮಾಜ ಬದಲಾಗದೆ ಹೋದರೆ ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಸಮಾಜನೇ ಆ ಥರ ನಿರ್ಣಯ ತೊಗೊಂಡ್ರೆ ನಿಮ್ಗೆ ಆ ಥರನೇ ರಾಜ್ಯ ಸಿಗುತ್ತೆ ಅಲ್ವಾ, ಆ ಥರನೇ ಆಡಳಿತ ಸಿಗುತ್ತೆ ನಿಮಗೆ. ನೀವು ನಿರ್ಧಾರ ತಗೋಬೇಕು, ನೀವು ಅವೇರ್ ಆಗಬೇಕು, ನೀವು ಬುದ್ಧಿನ ಉಪಯೋಗಿಸ್ಬೇಕು, ಯಾವ್ದು ಸರಿ ತಪ್ಪು ಅಂತ. ಅಲ್ಲಿವರೆಗೂ ಏನೂ ಬದಲಾವಣೆ ಆಗಲ್ಲ. ಸೊ ಜೊತೆ ಜೊತೆಯಲ್ಲಿ ಈ ಸಂಸ್ಥೆ ಮುಖಾಂತರ ಆ ಒಂದು ಜಾಗ ಕ್ರಿಯೇಟ್ ಮಾಡಬೇಕು. ಜಾಗ ಕ್ರಿಯೇಟ್ ಮಾಡಿದ್ರೆ ಆಟೋಮ್ಯಾಟಿಕ್ಕಾಗಿ ಹೆಣ್ಮಕ್ಳ ಹತ್ರ ಆ ಒಂದು ಕೆಪಾಸಿಟಿ ಇದೆ, ಆ ಸಾಮರ್ಥ್ಯ ಇದೆ, ಅಲ್ಲಿ ತಲುಪ್ತಾರೆ ಅವರು. ಬಟ್ ಜಾಗ ಕ್ರಿಯೇಟ್ ಅಂದರೆ it is system upgrade, system upgrade ಅದು.
ಹ್ಞೂ ಹ್ಞೂ ಹ್ಞೂ. ಸೊ ಈಗಾಗಲೇ ಪೇರೆಂಟ್ಸ್ ಹೆಣ್ಣು ಗಂಡು ಅಂತ ವ್ಯತ್ಯಾಸ ಮಾಡ್ತಿಲ್ಲ, ಹೆಣ್ಮಕ್ಳು ತುಂಬ ಸ್ಟ್ರಾಂಗಾಗಿ ಬೆಳೆಸ್ತಿದ್ದಾರೆ, ಬದಲಾಗ್ತಿದೆ ಖಂಡಿತವಾಗಿ, ವ್ಯವಸ್ಥೆ ಬದಲಾಗುತ್ತೆ, ಬದಲಾಗಿದೆ ಅಂತ ನಾನು ಹೇಳ್ತೀನಿ. ಬಟ್ ನಿಮ್ಮ ಪ್ರಕಾರ ಪೇರೆಂಟ್ಸ್ಗೆ ಏನು ಸಜೆಸ್ಟ್ ಮಾಡ್ತೀರಿ? ಇತ್ತೀಚಿನ ಪೇರೆಂಟ್ಸ್ಗೆ ಒಂದು ಸಜೆಷನ್ ಸಹಜವಾಗಿರುತ್ತೆ, ಇಲ್ಲ ಹೀಗಿರಲಿ ಹೀಗಿರಲಿ ಹೀಗಿರಬೇಕು ಹೀಗಿರಬಾರ್ದು ಅಂತ ಹೇಳೋದಾದ್ರೆ ಏನು ಹೇಳ್ತೀರಿ?
ಸರಿಯಾದ ರಸ್ತೆ ಆದರೆ, ದಾರಿ ಆದರೆ ಸಪೋರ್ಟ್ ಮಾಡಿ ಮಕ್ಕಳಿಗೆ. ಬೇಡ, ಭಯ ಪಡಬೇಡಿ.
ಹ್ಞೂ
ನೀವು ಭಯ ಪಟ್ಟಷ್ಟು ಮಕ್ಕಳಲ್ಲಿ ಭಯ ತುಂಬ್ತೀರಾ. ನೀವು ಭಯ ಪಡ್ಕೊಂಡು ಜೀವನ ಮಾಡೋದ್ರಿಂದ ಏನೂ, ಇದು ಬಹುಶಃ ನಿಮ್ಗೆ ಅನ್ಸೋದು ಸುಲಭವಾಗಿ ಹೇಳ್ತಾ ಇದ್ದೀನಿ ಅಂತ ಇಲ್ಲ. ನಾನು ತುಂಬ ಭಯ ಪಟ್ಟಿದ್ದೀನಿ ಜೀವನದಲ್ಲಿ. ಅದಕ್ಕೆ ನನ್ನನ್ನು 25 ವರ್ಷ ಕಳ್ಕೊಂಡೆ ಭಯ ಪಟ್ಕೊಂಡೇನೆ. ಭಯ, ಗೌರವ, ಅದಕ್ಕೆ ಬೇರೆ ಬೇರೆ ಹೆಸರುಗಳ್ನು ಕೊಟ್ಟೆ ನಾನು ಅಲ್ವಾ.
ಹ್ಞೂ
ಆದರೆ ಯಾವತ್ತೂ ನಾನು ಅದನ್ನು ಎದುರಿಸ್ನಲ್ವ, ನನಗೆ ಉತ್ತರಗಳು ಶುರುವಾಯಿತು ಸಿಗೋಕ್ಕೆ. ಸೊ ಭಯ ಪಡಬೇಡಿ, ಮುಂದೆ ಒರೆಸಿ. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೆಣ್ಮಕ್ಳನ್ನ ಓದಿಸ್ತಾರೆ ಎಲ್ಲಾದ್ರೂ ಅಲ್ವಾ. ಆದರೆ ಓದಿಸ್ಬಿಟ್ಟು ಆಲ್ಮೋಸ್ಟ್ 80% ಏನು ಕೆಲಸ ಮಾಡಲ್ಲ, ಮನೇಲೇ ಇರ್ತಾರೆ, ಮದುವೆ ಆಗಿಬಿಡ್ತಾರೆ. ಅದು ತಪ್ಪು ಅಂತ ಹೇಳಲ್ಲ ನಾನು. ಆ ಮದುವೆ ಒಳ್ಳೆ ರೀತಿಯಲ್ಲಿ ನಡೆದ್ರೆ ಅದು ತುಂಬ ಒಳ್ಳೆಯದು. ಯಾಕೆಂದರೆ ಹೆಣ್ಣು ಅಂತ ಅಂದರೆ ತಾಯಿ ಆಗ್ತಾಳೆ, ಒಂದು ಭವಿಷ್ಯ, ನಮ್ಮ ಆ ಭವಿಷ್ಯದ ಭದ್ರತೆ ಆ ತಾಯಿ ಕೈಯಲ್ಲೇ ಇರುತ್ತೆ. ಮಕ್ಕಳನ್ನ ತುಂಬ ಚೆನ್ನಾಗಿ ಬೆಳೆಸ್ತಾಳೆ. ಬಟ್ ಆ ಮದುವೆ ವರ್ಕ್ ಆಗದೆ ಹೋದರೆ ಅದರ ಸಾಧ್ಯತೆ ತುಂಬ ಜಾಸ್ತಿ ಇದೆ ಇವತ್ತು.
ಸಫರ್ ಆಗ್ತಾರೆ.
ಸೊ ಇಂಡಿಪೆಂಡೆಂಟ್ ಮಾಡಿ ಅವ್ರನ್ನ, ಅವ್ರ ಕೈಯಲ್ಲಿ ಸಂಪಾದನೆ ಇರಲಿ.
ಹ್ಮ್ ಹ್ಮ್ ಹ್ಮ್
ಮದುವೆ ಮಾಡಿಸ್ತಿರೋ ಬಿಡಿಸ್ತಿರೋ ಅದು ಸಪ್ರೇಟು, ಆದರೆ ಸಂಪಾದನೆ ಇರಲಿ, ಒಂದು ಭದ್ರತೆ ಇರಲಿ, ಇಂಡಿಪೆಂಡೆನ್ಸ್ ಇರಲಿ.
ಹ್ಮ್
ಗಂಡು ಮಕ್ಳಿಗೂ ಅಷ್ಟೆ, ಇಬ್ರಿಗೂ.
ಹೆಣ್ಣಾಗಲಿ ಗಂಡಾಗಲಿ ಬದುಕು ಅಂದರೆ ಲೈಫಲ್ಲಿ ಭದ್ರತೆ ಇರಲಿ, ಸ್ವತಂತ್ರವಾಗಿ ಬದುಕೋಕೆ ಅವಕಾಶ ಮಾಡಿಕೊಡಿ, ಬೆಂಬಲ ಕೊಡಿ ಅದಕ್ಕೆ.
ಹೌದು,
ಸೊ ಯಾಕೆಂದರೆ ಮದುವೆ ಅನ್ನೋದು ಗ್ಯಾರಂಟಿಯಾಗಿ ಉಳ್ಕೊಂಡಿಲ್ಲ ಇವತ್ತು.
ಸಮಾಜ ಬದಲಾಗೋಗಿದೆ. ಅದನ್ನು ನಾವು ಇನ್ನೂ ಎಷ್ಟು ನಾವು ಅದನ್ನು ಎಷ್ಟು ಬೇಗ ಅರ್ಥ ಮಾಡ್ಕೊತೀವೋ ಅಷ್ಟು ಬೇಗ ಒಳ್ಳೇದು. Because ನಾವು ಸುತ್ತಮುತ್ತ ನೋಡ್ತಾ ಇದ್ದೀವಲ್ಲ, ಅದು ಇಲ್ಲಿ ನಿಲ್ತಾ ಇಲ್ಲ ಇವಾಗ.
ಹ್ಞೂ ಹ್ಞೂ
ಆಮೇಲೆ ಹೆಣ್ಮಕ್ಳಿಗೂ ಇವತ್ತೇನಂತ ಅಂದರೆ ತಂದೆ ತಾಯಿನ ನೋಡ್ಕೋಬೇಕಾದ ಸಂದರ್ಭ ಇವತ್ತು.
ಹ್ಞೂ
ಮುಂಚೆ ಏನಂತ ಅಂದರೆ ಬಿಟ್ಟು ಬರ್ತಾಯಿದ್ರು ಅವರು, ಮಾವ ಮತ್ತು ಅತ್ತೆನ ನೋಡ್ಕೊಳ್ತಾ ಇದ್ರು ಅಷ್ಟೇ. ಬಟ್ ಇವಾಗ ಆ ಥರ ಇಲ್ವಲ್ಲ ಸಿಚುವೇಶನ್ನು. ಸೊ ತುಂಬ ಬದಲಾಗ್ಬಿಡ್ತಾ ಇದೆ.
ತಂದೆ ತಾಯಿಗಳನ್ನ ನೋಡ್ಕೊಳ್ಳಿ.
ನಾನು ಮದುವೆ ಅನ್ನೋ ತುಂಬ ಒಂದು ಪವಿತ್ರವಾದ ಸಂಬಂಧ, ಬಟ್ ಅದು ಸಿಗಬೇಕಲ್ಲ, ಸುಲಭವಾಗಿ ಸಿಗುತ್ತಾ? ನಾನು ನೋಡ್ತಾ ಇಲ್ಲ. ಸೊ ನಾನು ಹೇಳ್ತಿರೋದು ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಆಗು ಯೋಚನೆ ಮಾಡಿ. ನಾಳೆ ನಿಮಗೂ ಬೇಜಾರಾಗುತ್ತೆ, ನನ್ನ ಮಗಳ ಜೊತೆಲಿ ಇದಾಗೋಯ್ತಲ್ಲಪ್ಪ ಅಂತ. ಅವರು ಏನೂ ಮಾಡೋಕ್ಕಾಗಲ್ಲ, ಸಮಯ ಮೀರೋಗಿರುತ್ತೆ. ಆದರೆ ನಾನು ಹೇಳ್ದಂಗೆ ಈ ಥರ ಬದಲಾವಣೆಗೆ ಒಂಥರ ಹೇಳ್ತಾರಲ್ಲ, ಸ್ಟೇಜ್ ರೆಡಿ ಆಗಿದೆ, ಬಟ್ ಸಿಸ್ಟಮ್ ರೆಡಿ ಇಲ್ಲ. ಎಲ್ಲೋದ್ರೂ ಸಂಸ್ಥೆ, ನೀವು ಯಾವ ಸಂಸ್ಥೆಗಾರು ಹೋಗಿ, board of leaders, trustees, heads of institutions ಎಲ್ಲರೂ ಹೋಗಿ, ನಾಯಕತ್ವ ಅಂತ ಬಂದಾಗ ಬರೀ ಗಂಡಸರೇ ಇರ್ತಾರೆ.
ಹ್ಞೂ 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 ಎಸ್, ಮಹಿಳಾ ನಾಯಕತ್ವ, ಮಹಿಳೆಯರಿಗೆ ಅವಕಾಶ ಸಿಗಬೇಕು, ಮಹಿಳೆಯರು ಕೂಡ ಸಮಾನವಾದ ಅವಕಾಶ ಸಿಗಬೇಕು ಅನ್ನೋ ದಿಸೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. It's wonderful, ಭಾಳ ಖುಷಿ ವಿಷಯ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni Slim.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.